ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದ ವಂದಿತಂ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
ವಿಶೇಷ ಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದೇವೆ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷ ಶಿಕ್ಷಕ ಶಿಕ್ಷಕೇತರರಿಗಾಗಿ ಸನ್ಮಾನ ಕಾರ್ಯಕ್ರಮ, ಅದೇ ರೀತಿ ಥ್ರೋಬಾಲ್ ಪಂದ್ಯಾಟ, ಹಾಗೆ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸುವ ಮೂಲಕ ವಿಶೇಷ ಶಿಕ್ಷಕ ಹಾಗೂ ಶಿಕ್ಷಕೇತರರಲ್ಲೂ ಒಂದು ದಿನದಲ್ಲಿ ಅವರ ಒಂದು ಸಂತಸದ ದಿನವನ್ನ ಸಂಭ್ರಮಿಸುವಂತಹ ಒಂದು ಕ್ಷಣ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ಯಸ್ಯ ನಾಸ್ತಿ ದರಿದ್ರತಾ.
ಎಲ್ಲ ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು, ಆಡಳಿತ ಮಂಡಳಿಯವರು ಸೇರಿಸಿಕೊಂಡು ಇವತ್ತು ನಾವು ಎಲ್ಲ ಕಡೆ ಹೇಳ್ತೇವೆ ದೇವರ ಮಕ್ಕಳಂತ. ಕಣ್ಣಿಗೆ ಕಾಣದ ದೇವರನ್ನು ಯಾವುದೇ ಧರ್ಮ ಇರ್ಬೋದು, ಎಲ್ಲ ಧರ್ಮದವರು ನಾವು ಪೂಜಿಸ್ತೇವೆ, ನಮಿಸ್ತೇವೆ, ಶರಣು ಶರಣು ಹೇಳ್ತೇವೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಸರಿಸುಮಾರು ಒಂದು ಸಾವಿರಕ್ಕೂ ಮೇಲ್ಪಟ್ಟು ವಿಶೇಷ ಮಕ್ಕಳಿದ್ದಾರೆ.
ಚಪ್ಪಾಳೆ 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 ಕಣ್ಣನ್ನು ನೀಡುವ.
ಸರ್ಕಾರ ಏನು ಸಾಮಾನ್ಯ ಶಿಕ್ಷಕರಿಗೆ ಕೊಡುವಂತಹ ಸವಲತ್ತುಗಳನ್ನು ನಿಮಗೂ ಕೊಡಬೇಕು. ಈ ನಿಟ್ಟಿನಲ್ಲಿ ನಿಮ್ಮ ಹೋರಾಟಗಳು ಇನ್ನಷ್ಟು ಬಲಿಷ್ಠ ಆಗಬೇಕು. ಇವತ್ತಿನ ಈ ಶಿಕ್ಷಕರ ದಿನಾಚರಣೆ ಮೂಲಕ ಆ ಹೋರಾಟಕ್ಕೆ ಒಂದು ಹೊಸ ಒಂದು ರೂಪುರೇಷೆಗಳನ್ನು ನೀವು ಮಾಡಿಕೊಂಡು ನಿಮ್ಮೆಲ್ಲ ನಿರಂತರವಾದ ಬೇಡಿಕೆಗಳು ಈಡೇರಬೇಕು.
ಆ, ನಿಮ್ಮ ಸೇವೆ ಇನ್ನೂ ಕೂಡ ಮುಂದುವರಿಯಲಿ, ನಿಮ್ಮ ಜೊತೆ ನಾವಿದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖವನ್ನ ಮಾಡ್ತಾ, ನನ್ನ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಆಹ್ವಾನಿಸಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಗೆಲ್ಲರಿಗೂ ಕೂಡ ವಂದಿಸಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಈ ಭಾಗದ ಎಲ್ಲ ದೈವದೇವರುಗಳ ಆಶೀರ್ವಾದವನ್ನು ಬರುತ್ತೆ. ಈ ಒಂದು ಪಂದ್ಯಾಟದ ವಿದ್ಯುತ್ ಚಾಲನೆಯನ್ನು ನಾವೆಲ್ಲರೂ ಮಾಡಿಕೊಂಡವರಿದ್ದೇವೆ. ಬಂದಿರುವಂತಹ ಅತಿಥಿ ಅಭ್ಯಾಗತರ ಸಮ್ಮುಖದಲ್ಲಿ ಇದೀಗ ಆ ಒಂದು ವಿದ್ಯುತ್ ಮೂರು ಐದು ತ್ರೀ ಫೈವ್. ಎಸ್, ಕೊಂಚ ಮಟ್ಟಿಗೆ ವೈಫಲ್ಯತೆ. ಆ ನಿಟ್ಟಿನಲ್ಲಿ ನಾಲ್ಕು ಐದು ಫೋರ್ ಫೈವ್ ಯಲ್ಲಿದ್ದಾರೆ ಶ್ರೀಯುತ ಅವಿನಾಶ್ ಜೆ ಶೆಟ್ಟಿ ಅವರು. ಇತ್ತೀಚಿನ ದಿನಗಳಲ್ಲಿ ಅಮ್ಮನ ನೆರವು ಎನ್ನುವಂತಹ ಒಂದು ಟ್ರಸ್ಟ್ನ ಮೂಲಕವಾಗಿ ಅದೆಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡಿಕೊಂಡು ಬರುತ್ತಿರುವವರು. ತಮಗೂ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿರುವಂತಹ ಅಭಿನಂದನೆಯನ್ನು ಸಲ್ಲಿಸಿಕೊಳ್ಳುತ್ತಾ ತಮ್ಮೆಲ್ಲರ ಗಟ್ಟಿ ಚಪ್ಪಾಳೆಯೊಂದಿಗೆ ದ್ವಿತೀಯ ಸೆಟ್ ಅನ್ನು ತಾವುಗಳು ಆರಂಭಿಸಿಕೊಳ್ಳಬೇಕಾಗಿದೆ. ಮಾಡಿ. ಯಾರ್ ಸರ್ವೀಸ್ ಕೊಂಡಿರುವಂತಹ ಆಶಾ ನಿಲಯ ಒನ್ ಜೀರೋ. ಡಬಲ್ ಟಚ್ ಆ ಮೂಲಕವಾಗಿ ಮತ್ತೊಂದು ಅಂಕವನ್ನು ತನ್ನದಾಗಿಸಿಕೊಂಡಿರುವಂತಹ ಆಶಾ ನಿಲಯ ಎರಡು ಶೂನ್ಯ. ಎಸ್, ಮೂರು ಶೂನ್ಯ, ತ್ರೀ ಝೀರೋ. ಕೊಂಚ ಮಟ್ಟಿಗೆ ವೈಫಲ್ಯತೆಗುತ್ತಾಗಿ ಮತ್ತೊಂದು ಅಂಕ. ಹದಿಮೂರು ಒಂಬತ್ತರಲ್ಲಿದೆ ಪಂದ್ಯಾಟ. ಸರ್ವೀಸ್.
Second prize ಬರ್ತದೆ Pratima, first prize Pratima, second prize Dilbar madam.
ಹಾಗೆ ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಶ್ರೀಯುತ ಸಚಿನ್ ಅವರು.
ವಿಜೇತ ವಿಶೇಷ ಶಾಲೆಯ ವತಿಯಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ದೂರದ ಮುಂಬೈಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ಸಂತೋಷವಾಗಿದೆ. ಯಾಕಂತ ಹೇಳಿದ್ರೆ ಈ ಒಂದು ಭಾಗದಲ್ಲಿ ವಿಜೇತ ವಿಶೇಷ ಶಾಲೆ ಬಹಳ ಆ, ವಿಶೇಷ ಭಿನ್ನ ಸಾಮರ್ಥ್ಯದ ಮಕ್ಕಳನ್ನ ತಂದು ಅವರ ಆರೈಕೆ ಮಾಡುವುದು, ಅದರೊಟ್ಟಿಗೆ ಅವರನ್ನು ಮುಖ್ಯವಾಹಿನಿಗೆ ತರುವಂತಹ ಕೆಲಸವನ್ನ ಈ ಒಂದು ಸಂಸ್ಥೆ ಬಹಳ ಆ, ಶಿಸ್ತುಬದ್ಧವಾಗಿ ಮಾಡ್ತಾ ಇದೆ. ಅದು ಅದು ಕೂಡ ಯಾವುದೇ ಒಂದು ಆ, ಆಸೆ ಆಕಾಂಕ್ಷೆ ಸ್ವಾರ್ಥ ಇಲ್ಲದೆ ಮಾಡುವುದನ್ನು ನಾವು ತುಂಬಾ ಸಮಯದಿಂದ ಗಮನಿಸ್ತಾ ಇದ್ದೇವೆ. ಅದರ ಮುಖ್ಯಸ್ಥೆಯಾದಂತಹ ಕಾಂತಿ ಹರೀಶ್ ಶೆಟ್ಟಿ ಅವರಿಗೆ ನಾನು ಆ, ಮನದಾಳದ ಅಭಿನಂದನೆಗಳನ್ನು ಮಾಡ್ತೇನೆ.
ಇಂದು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಪ್ರೋತ್ಸಾಹದಾಯಕವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇವತ್ತು ಅದೇ ಆ, ಕ್ರೀಡಾ ಕಾರ್ಯಕ್ರಮ, ಥ್ರೋಬಾಲ್, ವಿವಿಧ ಕ್ರೀಡೆಗಳನ್ನೆಲ್ಲ ಆಯೋಜನೆ ಮಾಡಿದ್ದಾರೆ.
ಹಾಗೆ ಇವತ್ತು ನಾನು ಹೇಳುವಂತಹ ಅದ್ಭುತವಾದ ಸೇವೆಯನ್ನು ನೀವು ಸಲ್ಲಿಸ್ತಾ ಇದ್ದೀರಿ. ಇನ್ನು ತುಂಬಾ ಪ್ರಶಂಸೆಯ ವಿಷಯ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಶಾಲೆಯಲ್ಲಿ ಓದಿದ ಎಷ್ಟೋ ಮಕ್ಕಳು ಓಪನ್ ಯೂನಿವರ್ಸಿಟಿಯಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿದ್ದಾರೆ ಅಲ್ವಾ?
Kanthi harish ಯಾವುದೇ ಒಂದು ಕೆಲಸವನ್ನ ಕೈ ಹಾಕಿದರೆ ಅದಕ್ಕೆ ಜಯ ಉಂಟು ಅನ್ನೋದಕ್ಕೆ ಇದೆಲ್ಲ ಒಂದು ದೊಡ್ಡ ಸಾಕ್ಷಿ. ಅವರಿಗೆ ಎಲ್ಲರೂ ಎದ್ದು ನಿಂತು ಒಂದು ಗೌರವ. ಈ ಒಂದು ಕಾರ್ಯ ಮುಂದುವರಿಲಿ.
ಬೆಳಿಗ್ಗೆಯಿಂದ ಆಟೋಟ, ವಿವಿಧ ಆಟೋಟ.